Gadag ಜಿಲ್ಲೆಯಲ್ಲಿ ಬಡ್ಡಿ ದಂಧೆಕೋರರ ಅಟ್ಟಹಾಸ ಹೆಚ್ಚಾಗಿತ್ತು. ಜನ ಬಡ್ಡಿ ಬಕಾಸುರರಿಂದ ರೋಸಿ ಹೋಗಿದ್ದು, ಇದೀಗ GADAG POLICE ಇಲಾಖೆ ಫುಲ್ ಅಲರ್ಟ್ ಆಗಿದ್ದು, GADAG ಬೆಟಗೇರಿ ಅವಳಿ ನಗರದಲ್ಲಿ ಮೀಟರ್ ಬಡ್ಡಿ ದಂಧೆಕೋರರ ಮೇಲೆ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. GADAG ಶಹರ POLICE ಠಾಣೆ ಗ್ರಾಮೀಣ ಹಾಗೂ ಬೆಟಗೇರಿ ಪೊಲೀಸರು ದಾಳಿ ಮಾಡಿದ್ದು, ಬೆಟಗೇರಿ ಠಾಣೆಯಲ್ಲಿ ಸುಭಾಸ್ ಅಬ್ಬಿಗೇರಿ ಎಂಬುವವರು ಅವರ ಮನೆತನದ ಅಡಚಣೆಗಾಗಿ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತರ ಅವಧಿಯಲ್ಲಿ ರಮೇಶ್ ಮುತುಗಾರ, ಮಾರುತಿ ಮುತುಗಾರ, ಮಾರುತಿ ಕಟ್ಟಿಮನಿ ಹಾಗೂ ಸಿದ್ದಮ್ಮ ದಾಸರ ಎಂಬುವವರ ಬಳಿ ಮೂರು ಲಕ್ಷ ಎಂಬತ್ತು ಸಾವಿರ ಸಾಲ ಮಾಡಿದ್ರು. ಆ ವೇಳೆ ಖಾಲಿ ಬಾಂಡ್ ಹಾಗೂ ಖಾಲಿ ಚೆಕ್ಗಳನ್ನ ಭದ್ರತೆಗೆ ತೆಗೆದುಕೊಂಡಿದ್ರು. ಸಾಲ ತೀರಿಸಿದ್ರೂ ಭದ್ರತೆಗಾಗಿ ಕೊಟ್ಟಂತಹ ಚೆಕ್ ಹಾಗೂ ಬಾಂಡ್ಗಳನ್ನ ನೀಡಿರಲಿಲ್ಲ. ಇದರಿಂದ ಸುಭಾಸ್ ಅಬ್ಬಿಗೇರಿ ಎಂಬುವವರು ಬೆಟಗೇರಿ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ದೂರಿನ ಅನ್ವಯ ಮೀಟರ್ ಬಡ್ಡಿ ದಂಧೆಕೋರರ ಮೇಲೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಇನ್ನು ಈ ಮೂಲಕ GADAG ಬೆಟಗೇರಿ ಅವಳಿ ನಗರದಲ್ಲಿ ಬಡ್ಡಿ ದಂಧೆಕೋರರಿಗೆ ಪೊಲೀಸರು ನಿದ್ದೆಗೆಡಿಸಿದ್ದು, ಇನ್ನಾದರೂ ಬಡ್ಡಿ ದಂಧೆಕೋರರು ಬುದ್ಧಿ ಕಲಿತಾರಾ ಇಲ್ಲವಾ ಎಂಬುದನ್ನ ನಾವು ಕಾದು ನೋಡಬೇಕಿದೆ.
ನಿನ್ನೆ ನಾವು ಒಂದು ಓಪನ್ ಇನ್ವಿಟೇಷನನ್ನು ಮಾಡಿದ್ವಿ. ಮೀಟ್ರ್ ಬಡ್ಡಿ ಕುರಿತು ಏನಾದರೂ ದೂರುಗಳಿದ್ದರೆ, ಅಹವಾಲುಗಳಿದ್ದರೆ ಬಂದು ನಮಗೆ ನೀಡಬೇಕು, ಅಧಿಕಾರಿಗಳು POLICE ಭವನದಲ್ಲಿ ಹಾಜರಿರ್ತಾರೆ ಅಂತೇಳಿ. ತಮಗೂ ಎಲ್ಲ ಗೊತ್ತಿರುವ ಹಾಗೆ ಕೆಲವರು ಅಲ್ಲಿ ಬಂದಿದ್ದರು. ಆ ಕೆಲವರು ಏನು ವ್ಯಕ್ತಿಗಳು ಬಂದಿದ್ದರು, ಆ ದೂರುಗಳನ್ನು ನಾವು ಸ್ವೀಕಾರ ಮಾಡಿದ್ವಿ. ದೂರುಗಳನ್ನು ಸ್ವೀಕಾರ ಮಾಡಿ ಈ ಬಗ್ಗೆ ಅಂದರೆ ಹೊಸದಾಗಿ ಆರೋಪಿಗಳ ಮೇಲೆ ಎರಡು ಪ್ರಕರಣಗಳು ನಮಗೆ ಬೆಳಕಿಗೆ ಬಂದಿತ್ತು. ಇನ್ನು ಕೆಲವರು ಅದೇ ಈಗಾಗಲೇ ರಿಜಿಸ್ಟರ್ ಆದ ಕೇಸ್ಗಳ ಬಗ್ಗೆ ಇತ್ತು. ಈ ಹೊಸ ಎರಡು ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ಅದರಲ್ಲಿ ಒಂದು ಪ್ರಮುಖವಾದದ್ದು ಶ್ರೀ ಸುಭಾಷ್ ತಂದೆ ದೇವಪ್ಪ ಅಬ್ಬಿಗೇರಿ ಅಂತ ಸಾಕಿನ್ ಬೆಟಗೇರಿ ಇವರು ತಮ್ಮ ಮನೆಯ ಅಡಚಣೆ ಸಲುವಾಗಿ ಇಪ್ಪತ್ತೈದು ಮೂರು ಎರಡು ಸಾವಿರದ ಹದಿನೆಂಟರಿಂದ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತರವರೆಗೆ ರಮೇಶ್ ಮುತುಗಾರ್, ಮಾರುತಿ ಕಟ್ಟಿಮನಿ, ಮಾರುತಿ ಮುತುಗಾರ್ ಮತ್ತು ಸಿದ್ದಮ್ಮ ದಾಸರ್ ಇವ್ರ ಕಡೆಯಿಂದ ಒಟ್ಟು ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಸಾಲವನ್ನು ಪಡೆದುಕೊಂಡಿರ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಕೆಲವು ದಾಖಲಾತಿಗಳನ್ನು ಅವರು ಕೊಟ್ಟಿರ್ತಾರೆ ಮತ್ತು ಸಾಲವನ್ನು ಹಂತ ಹಂತವಾಗಿ ಎಲ್ಲ ಮುಟ್ಟಿಸಿದ್ದೀವಿ. ಆದರೂ ಕೂಡ ಪುನಃ ನಮಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ನಮಗೆ ಧಮಕಿ ಕೊಡ್ತಾ ಇದ್ದಾರೆ, ಇನ್ನೂ ಹೆಚ್ಚಿನ ಹಣಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ ಮತ್ತು ನಮ್ಮ ಕೆಲವು ದಾಖಲಾತಿಗಳನ್ನೆಲ್ಲ ಅವರು ವಶಪಡಿಸಿಕೊಂಡಿದ್ದಾರೆ, ಅವ್ರ ಹತ್ರ ಇಟ್ಕೊಂಡಿದ್ದಾರೆ ಅಂತ ಒಂದು ದೂರನ್ನು ಕೊಟ್ಟಿದ್ದರು. ಆ ದೂರಿನನ್ವಯ ನಮ್ಮ ಬೆಟಗೇರಿ POLICE ಠಾಣೆಯಲ್ಲಿ ಅಪರಾಧ ಕ್ರಮಾಂಕ ನಲವತ್ತೆರಡು ಅಬ್ಲಿಕ್ ಎರಡು ಸಾವಿರದ ಇಪ್ಪತ್ತೈದರಂತೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗಿ ನಮ್ಮ ಸೆನ್ ಡಿ ಎಸ್ ಪಿ ಅವರು Sajjan, Betageri C P I Dheeraj ಮತ್ತು ಪಿ ಎಸ್ ಐ ಆದಂಥ ಆರಿ ಮತ್ತು ಮಾರುತಿ ಇವ್ರನ್ನ ಒಳಗೊಂಡ ತಂಡ ಈ ಒಂದು ನಾಲ್ಕು ವ್ಯಕ್ತಿಗಳಿಗೆ ಸಂಬಂಧ ನಿನ್ನೆ ಮಧ್ಯಾಹ್ನ ಏನು ಅವರು ದೂರು ಕೊಟ್ಟಿದ್ರು ಅದನ್ನು ತಕ್ಷಣ ನಾವು ದಾಖಲು ಮಾಡಿಕೊಂಡು ಇಮಿಡಿಯೇಟ್ಲಿ ನೈಟೇ ಈ ಸಂಬಂಧಪಟ್ಟ ಎಲ್ಲರ ಮನೆ ಮೇಲೆ ಏನು ದಾಳಿ ಮಾಡಿ ಸರ್ಚ್ ಮಾಡಲಿಕ್ಕಾಗಿ ಇವ್ರ ಮನೆಯಲ್ಲಿ ಒಟ್ಟು ಅರವತ್ನಾಲ್ಕು ಚೆಕ್ಗಳು, ಅದನ್ನು ನಲವತ್ತಾರು ಬಾಂಡ್ಗಳು, ಬಾಂಡ್ ಪೇಪರ್ಗಳು ಎಲ್ಲ ಖಾಲಿ ಇರುವಂಥವು ಮತ್ತು ಕೆಲವು ಪಾಸ್ಬುಕ್, ಒಂದು ನೋಟ್ಬುಕ್ ಹಾಗೂ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಕ್ಯಾಶ್ ಸಿಕ್ಕಿದೆ. ಸೊ ಈ ಇದನ್ನೆಲ್ಲ ನಾವು ವಶಪಡಿಸಿಕೊಂಡು ಇದರಲ್ಲಿ ಕೆಲವು ಕಾಗದ ಪತ್ರಗಳು ಫಿರ್ಯಾದಾರರಿಗೆ ಕೂಡ ಸಂಬಂಧಪಟ್ಟದ್ದಿದೆ, ಪಾಸ್ಬುಕ್ ಮತ್ತು ಕೆಲವು ದಾಖಲಾತಿಗಳು, ಅದನ್ನು ಕೂಡ ನಾವು ಏನು ವಶಪಡಿಸಿಕೊಂಡಿದ್ದೇವೆ. ಮತ್ತು ಕೆಲವು ಇದರಲ್ಲಿ ಪ್ರಮುಖ ಆರೋಪಿ ಏನು ಎಷ್ಟು ಸೀರಿಯಲ್ ನಂಬರ್ ಅರೆಸ್ಟ್ ಮಾಡಿದ್ದು ಹಾಂ ಮೂರನೇದಲ್ಲ, ಒಬ್ಬ ಇದರಲ್ಲಿ ಏನು ಪ್ರಮುಖ ಆರೋಪಿ ಯಾರ ಹತ್ರ ಈ ದಾಖಲಾತಿಗಳೆಲ್ಲ ಸಿಕ್ಕಿತ್ತು ಆತನನ್ನು POLICE ವಶಕ್ಕೆ ತೆಗೆದು ತೆಗೆದುಕೊಂಡು ಮುಂದಿನ ತನಿಖೆ ಕೂಡ ಕೈಗೊಳ್ತಾ ಇದ್ದೀವಿ.
ಮೂರು ನಾಲ್ಕನೇ ಸರ್.
ಮಾರುತಿ ಕಟ್ಟಿಮನಿ ಅನ್ನೋವನ್ನ ಅವನ ಹತ್ರನೇ ಹೆಚ್ಚಿಗೆ ಇದೆಲ್ಲ ದಾಖಲಾತಿಗಳು ಸಿಕ್ಕಿರೋದು. ಅವನ ಹತ್ರ ಮತ್ತು ಈ ಸಿದ್ದಮ್ಮ ದಾಸರ್ ಇವ್ರ ಹತ್ರ ಕೆಲವು ದಾಖಲೆಗಳು ಸಿಕ್ಕಿದೆ. ಇವ್ರನ್ನ ಏನು ಮಾರುತಿ ಕಟ್ಟಿಮನಿ ಈತನನ್ನು POLICE ವಶಕ್ಕೆ ತೆಗೆದುಕೊಂಡು ಮುಂದಿನ ಕಾನೂನು ಪ್ರಕ್ರಿಯೆಯನ್ನು ಜರುಗಿಸ್ತಾ ಇದ್ದೀವಿ.